ಕುಲ್ದಾರಾ ಗ್ರಾಮವು ಮೂಲತಃ ಪಾಲಿಯಿಂದ ಜೈಸಲ್ಮೇರ್ ಪ್ರದೇಶಕ್ಕೆ ವಲಸೆ ಬಂದ ಬ್ರಾಹ್ಮಣರಿಂದ ನೆಲೆಸಲ್ಪಟ್ಟಿತು. ಎರಡು ಈ ವಲಸಿಗರು ಪಾಲಿಯಿಂದ ಬಂದವರನ್ನು ಪಾಲಿವಾಲ್ಗಳು ಎಂದು ಕರೆಯಲಾಗುತ್ತಿತ್ತು. ಲಕ್ಷ್ಮೀಚಂದ್ ಬರೆದ ಒಂದು ಸಾವಿರ ಎಂಟುನೂರ ತೊಂಬತ್ತೊಂಬತ್ತರ ಇತಿಹಾಸ ಪುಸ್ತಕವಾದ ತವಾರಿಖ್ ಜೈಸಲ್ಮೇರ್, ಕದನ್ ಎಂಬ ಪಾಲಿವಾಲ್ ಬ್ರಾಹ್ಮಣ ಕುಲ್ದಾರಾ ಗ್ರಾಮದಲ್ಲಿ ನೆಲೆಸಿದ ಮೊದಲ ವ್ಯಕ್ತಿ ಎಂದು ಹೇಳುತ್ತದೆ. ಅವರು ಗ್ರಾಮದಲ್ಲಿ ಉದನ್ಸರ್ ಎಂಬ ಕೊಳವನ್ನು ಅಗೆದರು. ಗ್ರಾಮದ ಅವಶೇಷಗಳು ಮೂರು ದಹನ ಸ್ಥಳಗಳನ್ನು ಒಳಗೊಂಡಿವೆ. ಹಲವಾರು ದೇವಲಿಗಳು, ಸ್ಮಾರಕ ಕಲ್ಲುಗಳು ಅಥವಾ ಸ್ಮಾರಕಗಳು ಇವೆ. ಮೂರು ಎರಡು ದೇವಲಿ ಶಾಸನಗಳಿಂದ ಸೂಚಿಸಲ್ಪಟ್ಟಂತೆ ಈ ಗ್ರಾಮವು ಹದಿಮೂರನೇ ಶತಮಾನದ ಆರಂಭದಲ್ಲಿ ನೆಲೆಸಿತು. ಈ ಶಾಸನಗಳು ಬಟ್ಟಿಕ್ ಸಂವತ್ನಲ್ಲಿ ಕ್ರಿಶ ಆರು ಹಂಡ್ರೆಡ್ ಇಪ್ಪತ್ಮೂರರಲ್ಲಿ ಪ್ರಾರಂಭವಾಗುವ ಕ್ಯಾಲೆಂಡರ್ ಯುಗ ದಿನಾಂಕವನ್ನು ಹೊಂದಿವೆ ಮತ್ತು ಕ್ರಮವಾಗಿ ಒಂದು ಸಾವಿರ ಇನ್ನೂರ ಮೂವತ್ತೈದು ಸಿ ಮತ್ತು ಒಂದು ಸಾವಿರ ಇನ್ನೂರ ಮೂವತ್ತೆಂಟು ಸಿಯಲ್ಲಿ ಇಬ್ಬರು ನಿವಾಸಿಗಳ ಸಾವುಗಳನ್ನು ದಾಖಲಿಸುತ್ತವೆ. ಹದಿನೇಳು ಡಿವಿಷನ್ ಶೂನ್ಯ ಆರು ಮೂರು ಹವರ್ ಮೂವತ್ತೇಳು ಮಿನಿಟ್ ಫಮ ಉ ರವಿಜ್ ಹಿಂದಿನ ಗ್ರಾಮದಲ್ಲಿ ನಾನ್ನೂರ ಹತ್ತು ಕಟ್ಟಡಗಳ ಅವಶೇಷಗಳನ್ನು ಕಾಣಬಹುದು. ಒಂದು ಗ್ರಾಮದ ಹೊರವಲಯದಲ್ಲಿರುವ ಕೆಳಗಿನ ಪಟ್ಟಣದಲ್ಲಿ ಇನ್ನೂ ಇನ್ನೂರ ಕಟ್ಟಡಗಳು ನೆಲೆಗೊಂಡಿವೆ. ಲಕ್ಷ್ಮೀ ಚಂದ್ ಅವರ ತವಾರಿಖ್ ಜೈಸಲ್ಮೇರ್ ಒಂದು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ಪಲಿವಾಲ್ ಜನಸಂಖ್ಯೆ ಮತ್ತು ಹಲವಾರು ಹಳ್ಳಿಗಳ ಮನೆಗಳ ಅಂಕಿಅಂಶಗಳನ್ನು ಒದಗಿಸುತ್ತದೆ. ಈ ಅಂಕಿಅಂಶಗಳ ಆಧಾರದ ಮೇಲೆ ಪ್ರತಿ ಮನೆಗೆ ಮೂರು ಪಾಯಿಂಟ್ ತೊಂಬತ್ತೇಳು ವ್ಯಕ್ತಿಗಳ ಅಂಕಿಅಂಶವನ್ನು ಬಳಸಿಕೊಂಡು ಮತ್ತು ನಾನ್ನೂರ ಮನೆಗಳ ನಾಶವಾದ ಸಂಖ್ಯೆಯನ್ನು ಪರಿಗಣಿಸಿ ಎಸ್ ಎ ಎನ್ ರೆಜಾವಿ ಹದಿನೇಳನೇ ವ್ಯವಕಲನ ಹದಿನೆಂಟನೇ ಶತಮಾನದ ಕುಲ್ದಾರದ ಜನಸಂಖ್ಯೆಯನ್ನು ಒಂದು ಐನೂರ ಎಂಬತ್ತೆಂಟು ಎಂದು ಅಂದಾಜಿಸಿದ್ದಾರೆ. ಬ್ರಿಟಿಷ್ ಅಧಿಕಾರಿ ಜೇಮ್ಸ್ ಡಾಡ್ ಅ ಉತ್ತಮ ಮಾಹಿತಿಯುಳ್ಳ ಸ್ಥಳೀಯರಿಂದ ಪಡೆದ ಮಾಹಿತಿಯ ಆಧಾರದ ಮೇಲೆ ಒಂದು ಸಾವಿರ ಎಂಟುನೂರು ಹದಿನೈದು ರ ಕುಲ್ದಾರದ ಜನಸಂಖ್ಯೆಯನ್ನು ಎಂಟುನೂರು ಇನ್ನೂರ ಮನೆಗಳಲ್ಲಿ ಎಂದು ದಾಖಲಿಸಿದ್ದಾರೆ. ಈ ಹೊತ್ತಿಗೆ ಪಲಿವಾಲ್ಗಳು ಈಗಾಗಲೇ ಗ್ರಾಮವನ್ನು ತೊರೆಯಲು ಪ್ರಾರಂಭಿಸಿದ್ದರು. ಒಂದು ಸಾವಿರ.